ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಇವತ್ತು ಗಣೇಶನಿಗೆ ತುಂಬ ಅತ್ಯಂತವಾದ ಪ್ರಿಯವಾದ ಪಂಚಕಜ್ಜಾಯ ಮಾಡೋದು ಹೆಂಗಂತ ತೋರಿಸ್ಕೊಡ್ತಾ ಇದ್ದೀನಿ. ಎರಡು ಥರ ಇದೆ, ನಾನು ಬೇರೆ ಥರ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಮೊದಲಿಗೆ ಒಂದು ಕಪ್ಪಲ್ಲಿ ನಾನು ಬೆಲ್ಲ ತೊಗೊಂಡಿದ್ದೆ, ಅದನ್ನು ಕರ್ಸ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಕರ್ಸ್ಕೊತಾ ಇದ್ದೀನಿ. ನಾನು ಬೆಲ್ಲ ಒಂದು ಕಪ್ ತೊಗೊಂಡಿದ್ದೀನಿ, ಅರ್ಧ ಕಪ್ಪು ನೀರು ತೊಗೊಂಡಿದ್ದೀನಿ, ಅದನ್ನು ಕರ್ಸ್ಕೊತೀನಿ. ಇದನ್ನು ತುಂಬ ಅಂದರೆ ತುಂಬ ಸುಲಭ, ಗಣೇಶನಿಗೆ ತುಂಬ ಇಷ್ಟವಾಗಿರೋದು ಇದು ಪಂಚಕಜ್ಜಾಯ. ಇದು ಪ್ರಸಾದಕ್ಕೆ ಇದು ಎಲ್ಲ ಪ್ರತಿಯೊಂದು ದೇವಸ್ಥಾನದಲ್ಲೂ ಮಾಡ್ತಾರೆ. ನೋಡಿ, ಬೆಲ್ಲ ಎಲ್ಲ ಕರಗಾಗಿದೆ. ಇದು ಸ್ವಲ್ಪ ನೀರಿದೆ, ಸ್ವಲ್ಪ ಗಟ್ಟಿಯಾಗಲಿ, ಬಬ್ಬಲ್ಸ್ ಬಬ್ಬಲ್ಸ್ ಎಲ್ಲ ಮೇಲೆಲ್ಲ ಬರಬೇಕು. ಆ ಥರ ನಾವು ಬೇಯಿಸ್ಕೊಳ್ಳೋಣ ಬೆಲ್ಲನ. ಲಿಡ್ ಸ್ವಲ್ಪ ಕ್ಲೋಸ್ ಮಾಡಿದ್ರೆ ಅದು ಬಬ್ಬಲ್ಸ್ ಬಬ್ಬಲ್ಸ್ ಬೇಗ ಬರುತ್ತೆ. ದೇವಸ್ಥಾನಗಳಲ್ಲಿ ಏನು ಮಾಡ್ತಾರೆ ಅಂದರೆ ಪೇಪರ್ ಅವಲಕ್ಕಿ ಬೆಲ್ಲ ಪೀಸ್ ಪೀಸ್ ಮಾಡಿಬಿಟ್ಟು ಮತ್ತು ಪೇಪರ್ ಅವಲಕ್ಕಿ ಮಿಕ್ಸ್ ಮಾಡಿ ಕೊಬ್ಬರಿ ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾರೆ. ನಾನು ಈ ಥರ ಅದು ಬಾಯಿ ಹಲ್ಲುಗಳಿಗೆ ಕಚ್ಚಿ ಅಂಟ್ಕೊಳುತ್ತೆ ಅಂತ ಹೇಳ್ಬಿಟ್ಟು, ತಿನ್ನುವಾಗ ಅಂಟ್ಕೊಳುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡ್ತಾಯಿದ್ದೀನಿ ಪಂಚಕಜ್ಜಾಯನ. ನೋಡಿ, ಬಬ್ಬಲ್ಸ್ ಬಬ್ಬಲ್ಸ್ ಬಂದಿದೆ. ಇವಾಗ ಇದು ರೆಡಿಯಾಗಿದೆ. ಇದು ಪಾಕ ಬರೋದು ಅವಶ್ಯಕತೆ ಇರಲ್ಲ, ಬರೀ ನೋಡಿ ಈ ಥರ ಬಬ್ಬಲ್ಸು ಈ ಥರ ಮುಟ್ಟಿದ್ರೆ ಒಂದೆಳೆನೂ ಬಂದಿಲ್ಲ, ಸಾಕಿಷ್ಟು. ಒಂದೆಳೆ ಪಾಕ ಏನು ಬೇಡ, ಸಾಕಿಷ್ಟು. ನೋಡಿ, ಮತ್ತೊಂದು ಬಾಣಲಿಯಲ್ಲಿ ತುಪ್ಪ ತೊಗೊಂಡಿದ್ದೀನಿ ಒಂದು ಸ್ಪೂನಲ್ಲಿ. ಪಂಚಕಜ್ಜಾಯ ಅನ್ನೋದು ವಿತೌಟ್ ಫೈಯರು ಮಾಡ್ಬೋದು. ನಾನು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ಬಾದಾಮ್ ಮತ್ತು ಕಾಜು ಗೋಡಂಬಿ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ನೀವು ದ್ರಾಕ್ಷಿ, ಒಣ ದ್ರಾಕ್ಷಿ ಆದರೂ ಹಾಕ್ಕೋಬೋದು, ಯಾವುದು ಡ್ರೈ ಫ್ರೂಟ್ಸ್ ಇರುತ್ತೆ ಅದು ಹಾಕ್ಕೊಂಡು ಮಾಡ್ಬೋದು. ಇದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿ ಪೇಪರ್ ಅವಲಕ್ಕಿ ಹಾಕಿ ಬೆಲ್ಲನ ಕುಟ್ಟಿ ಹಾಗೆ ಪ್ರಸಾದ ಮಾಡ್ಬೋದು. ನಾನು ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ತುರ್ಕೊಂಡಿದ್ದೆ, ಅದು ಹಾಕ್ತಾಯಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರ ಅಂತ ಡಿಪೆಂಡ್ ಆಗುತ್ತೆ. ತೆಂಗಿನಕಾಯಿ ಮತ್ತು ಅವಲಕ್ಕಿ ಬೆಲ್ಲ ಅದೆಲ್ಲ. ನಾನು ಕಾಲು ಕೆ ಜಿಗಿಂತ ಸ್ವಲ್ಪ ಕಡಿಮೆ ಇದೆ ಅವಲಕ್ಕಿ, ಅಷ್ಟು ತೊಗೊಂಡಿದ್ದೀನಿ. ಅಷ್ಟಕ್ಕೆ ಇಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು ಇದನ್ನು. ಹೀಗಂತೇಳಿದ್ರೆ ಹಾಲು ತಿನ್ನುವಾಗ ಹಲ್ಲುಗಳಿಗೆಲ್ಲ ಅಂಟ್ಕೊಳಲ್ಲ ಮತ್ತು ಹಲ್ಲು ನೋವು ಬರಲ್ಲ ಮಕ್ಕಳುಗಳಿಗೆ.
ಬಿಳಿ ಎಳ್ಳು ತಗೊಂಡಿದ್ದೀನಿ, ಅರ್ಧ ಕಪ್ ತಗೊಂಡಿದ್ದೀನಿ, 3 ಸ್ಪೂನ್ ಇದೆ ಬಿಳಿ ಎಳ್ಳು. ಬಿಳಿ ಎಳ್ಳು ಬೇಡ ತಿನ್ನಲ್ಲ ಅನ್ನೋರು ಗಸಗಸೆ ಹಾಕ್ಕೋಬೋದು. ನಾನು ಯಾವಾಗಲೂ ಗಸಗಸೆ ಹಾಕ್ಬಿಟ್ಟು ಮಾಡ್ತಾಯಿದ್ದೆ. ನಾನು ಇವಾಗ ಬಿಳಿ ಎಳ್ಳು ಹಾಕಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ನನಗೆ ಸ್ವಲ್ಪ ಡ್ರೈ ಅನಿಸ್ತಿದೆ, ಇನ್ನೊಂದು ಸ್ಪೂನು ತುಪ್ಪ ಹಾಕೋತಿದ್ದೀನಿ, ಅರ್ಧ ಸ್ಪೂನು. ನೀವು ತುಪ್ಪ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು, ಒಂದು ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಇಲ್ಲ ಅಂದರೆ ಡ್ರೈ ಫ್ರೈ ಹಾಗೆ ಆಗುತ್ತೆ, ಡ್ರೈ ಫ್ರೈಯು ಮಾಡ್ಕೋಬೋದು. ನಾನು ತುಪ್ಪ ಹಾಕಿ ಮಾಡಿದ್ರೆ ತುಂಬ ಟೇಸ್ಟ್ ಬರುತ್ತೆ ಅಂತ ಹಾಕ್ತಾಯಿದ್ದೀನಿ. ಗಣೇಶನಿಗೆ ತುಂಬ ಅಂದರೆ ತುಂಬ ಇಷ್ಟ ಇದು ಪ್ರಸಾದ ಇದು. ನೋಡಿ, ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ ನಾನು, ಇದನ್ನು ಹಾಕೋತಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದರಲ್ಲಿ ಎಷ್ಟುವರೆಗೂ ಫ್ರೈ ಮಾಡ್ಕೋಬೇಕಂದ್ರೆ ಹಿಂಗೆ ಮುಟ್ಟಿದ್ರೆ ಅವಲಕ್ಕಿ ಪುಡಿ ಪುಡಿ ಆಗಬೇಕು, ಅಲ್ಲಿವರೆಗೂ ಇದು ಮಾಡ್ಕೊಳ್ಳಿ, ತುಂಬ ಟೇಸ್ಟ್ ಬರುತ್ತೆ. ಹಾಗಂದರೆ ನೀವು ಹಿಂಗೆ ಹಸಿ ಹಸಿದು ಇದು ಅವಲಕ್ಕಿನ ಹಾಕ್ಕೊಂಡ್ರೆ ಹಲ್ಲಿಗೆಲ್ಲ ಹಿಡ್ಕೊಳುತ್ತೆ, ತಿನ್ನೋಕ್ಕಾಗಲ್ಲ ಜಾಸ್ತಿ. ಸೈಡ್ ಸೈಡಲ್ಲಿ ಹಲ್ಲುಗಳೆಲ್ಲ ಕಚ್ಕೊಳುತ್ತೆ, ಅದು ಹಿಡ್ಕೊಳುತ್ತೆ ಅದು ಅವಲಕ್ಕಿ. ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ ಎಲ್ಲನೂ ನಾನು. ಇದೇನು ಒಂದು 7 ನಿಮಿಷ 5-6 ನಿಮಿಷದಲ್ಲೇ ಬೇಗ ಆಗೋಗುತ್ತೆ. ನೀವು ಎಲ್ಲ ರೆಡಿ ಮಾಡಿಕ್ಕೊಂಡ್ರೆ, ಕಾಯಿ ತುರ್ಕೊಂಡು ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊಂಡು ಇಕ್ಕೊಂಡ್ರೆ 7-8 ನಿಮಿಷದಲ್ಲೇ ಬೇಗ ಆಗೋಗುತ್ತೆ. ಈ ಥರ ಮಾಡೋಕ್ಕೆ ಟೈಮ್ ಇಲ್ಲ ಅನ್ನೋರು ಆ ಥರ ಹಸಿ ಹಸಿದೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು ವಿತೌಟ್ ಫೈಯರು. ನೋಡಿ, ಇನ್ನೂ ಸ್ವಲ್ಪ ಬಿಸಿ ಮಾಡ್ಕೋಬೇಕಿದ್ದು. ಇನ್ನೂ ಸ್ವಲ್ಪ ನಾನು ಬಿಸಿ ಮಾಡ್ಕೋತೀನಿ. ಕೈಯಲ್ಲಿ ಮುಟ್ಟಿದ್ರೆ ಪೌಡ್ರ್ ಆಗ್ತಾಯಿಲ್ಲ, ಇನ್ನೂ ಸ್ವಲ್ಪ ಬಿಸಿ ಮಾಡಿದ್ರೆ ಪೌಡ್ರ್ ಆಗುತ್ತೆ. ನಾನು ಬೆಲ್ಲ ಕರಗಿಸಿ ಏನು ಇಟ್ಕೊಂಡಿದ್ದೆ ಅದು ತಣ್ಣಗೆ ಆಗ್ತಾಯಿದೆ. ತಣ್ಣಗಾದಮೇಲೆ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಪೌಡ್ರು ಆಗ್ತಾಯಿದೆ. ಇವಾಗ ಇಷ್ಟು ಸಾಕಿದ್ದು. ಗ್ಯಾಸ್ ಆಫ್ ಮಾಡಿಬಿಟ್ಟು ಏಲಕ್ಕಿ ಪೌಡ್ರು ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಇದು ಏಲಕ್ಕಿ ಪೌಡ್ರು ಕೆಳಗಡೆ ಗ್ಯಾಸಿಂದ ಇಳಿಸಾದ್ಮೇಲೆ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಕಸರೆ ಕಸರೆ ಬಂದ್ಬಿಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಬೆಲ್ಲದ ನೀರು, ಬೆಲ್ಲ ಏನು ಕರ್ಸಿರ್ತೀವಿ ಅದನ್ನು ಶೋಧಿಸ್ಕೊಂಡು ಹಾಕ್ಕೊಳ್ಳೋಣ. ತಣ್ಣಗಾದ್ಮೇಲೆ, ಬೆಲ್ಲ ತಣ್ಣಗಾದ್ಮೇಲೆ ಆವಾಗ ಹಾಕ್ಕೊಳ್ಳಿ. ಬಿಸಿ ಇದ್ದಂಗೆ ಹಾಕೋಬೇಡಿ, ತುಂಬ ಗಟ್ಟಿ ಗಟ್ಟಿ ಆಗೋಗುತ್ತೆ. ಅದಕ್ಕೋಸ್ಕರ ಫುಲ್ ತಣ್ಣಗೆ ಮಾಡ್ಕೊಳ್ಳಿ ಬೆಲ್ಲದ ನೀರು, ಬೆಲ್ಲ ಕರೆಸಿದ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ತಿನ್ನೋಕ್ಕೂ ಸಹ ಅಷ್ಟು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಗಣೇಶನಿಗೆ ತುಂಬ ಅಂದರೆ ತುಂಬ ಇಷ್ಟವಾಗಿರೋದು ಇದು. ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು ಇದು ಪಂಚಮೋದಕ, ಪಂಚಕಜ್ಜಾಯ ಮೋದಕ, ಸಾರಿ ಮೋದಕ ಅಲ್ಲ, ಪಂಚಕಜ್ಜಾಯ. ನೋಡಿ, ಇವಾಗ ರೆಡಿಯಾಗಿದೆ. ಇವಾಗ ಯಾರ್ಯಾರು ಹೊಸದಾಗಿ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿ. ಬೆಲ್ ಐಕನ್ ಆಲ್ ಅಂತ ಮಾಡ್ಕೊಳ್ಳಿ. ನಿಮ್ಮ ಒಂದು ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ನಿಮಗೆ ತಕ್ಷಣ ನೋಡ್ಬೋದು. Thanks for watching ನಿಮಗೆಲ್ಲರಿಗೂ.